ತನ್ನ ಒಂದ ಜೀವನದಲ್ಲಿ ನಡೆದಂತ ಘಟನೆನ ಹೇಳಕತ್ತಾರ. ಏನ್ ಹೇಳ್ತಾರ ನೋಡೋಣ. ಅಂದು ರಜಾ ದಿನ ನನ್ನ ನಾಯಿ ಜೊತೆ ಹೊಲವೆಲ್ಲ ಸುತ್ತಿ ಗೆಳೆಯರೊಂದಿಗೆ ಆಟ ಆಡಿಕೊಂಡು ಮನೆಗೆ ಬಂದಾಗ ಬಹಳ ಆಯಾಸವಾಗಿತ್ತು. ಆ ಹುಡುಗಗ ಅಂದ್ರ ರಜಾ ದಿನ ಇರ್ತೈತಿ, ಸಂಡೆ ಇರ್ತೈತಿ ಅದು. ಅವ್ ಏನ್ ಮಾಡಿರ್ತಾನಂದ್ರ ಹುಡುಗ ನಾಯಿ ಜೊತೆ ಎಲ್ಲಾ ಕಡೆ ಹೊಲ ಎಲ್ಲಾ ಸುತ್ತಾಕ್ ಸುತ್ತಾಡ್ಲಕ್ ಹೋಗಿರ್ತಾನ. ಸುತ್ತ ಆಮೇಲೆ ಗೆಳೆಯರೊಂದಿಗೆ ಏನ್ ಮಾಡ್ತಾನ, ಆಟ ಆಡ್ಕೊಂಡ ಮನೆಗೆ ಸುಸ್ತಾಗಿ ಮನೆಗೆ ಬಂದಿರ್ತಾನ. ರಾತ್ರಿ ಊಟ ಮಾಡಿದ ಕೂಡಲೇ ನಿದ್ದೆ ಹತ್ತಿತು. ರಾತ್ರಿ ಊಟ ಮಾಡ್ತಾನು, ಊಟ ಮಾಡಿದ ಕೂಡಲೇ ಮನ್ಕೊಳ್ಳೋಟಿಗೆ ನಿದ್ದೆ ಹತ್ಬಿಡ್ತೈತಿ. ಯಾಕೆ ನಿದ್ದೆ ಹತ್ತ ಅವಂಗ ಅಷ್ಟ್ ಜಲ್ದಿ? ಆಯಾಸ ಆಗಿರ್ತೈತಿ ಅವ.
ಆರು
ಗಾಢ ನಿದ್ರೆಯಲ್ಲಿ ಮಲಗಿದ್ದರಿಂದ ಅಪ್ಪ ಅಮ್ಮ ನನ್ನನ್ನು ಬಿಟ್ಟು ಬಾಗಿಲು ಹಾಕಿಕೊಂಡು ಪಕ್ಕದ ಬೀದಿಯ ತಿಮ್ಮಕ್ಕನ ಮನೆಗೆ ಹೋಗಿದ್ದರು. ಅಂದ್ರ ಪಕ್ಕದ ಓಣಿ ಒಳಗ ತಿಮ್ಮಕ್ಕನ ಮನಿ ಇರ್ತೈತಿ. ಅವ್ರಪ್ಪ ಅಮ್ಮ ಎಲ್ಲಿ ಹೋಗಿರ್ತಾರೋ, ಹಿಂಗ್ ಮಕ್ಕೊಂಡ ನಾವ್ ಇಲ್ಲೇ ಮಕ್ಕೊಳ ಅಂತ ಹೇಳಿ ಅದ್ ಮನ್ಯಾಗ ಬಿಟ್ಟ ಎಲ್ಲಿ ಹೋಗಿರ್ತಾರೋ, ಬಾಗ್ಲ ಮುಂದ್ ಮಾಡ್ಕೊಂಡ ತಿಮ್ಮಕ್ಕನ ಮನೆಗೆ ಹೋಗಿರ್ತಾರ. ಅಲ್ಲಿ ಅವರ ಮಗಳ ಮದುವೆ ತಯಾರಿ ನಡೆಯುತ್ತಿತ್ತು. ತಿಮ್ಮಕ್ಕನ ಮಗಳ ಮದ್ವೆ ತಯಾರಿ ನಡೆದಿರ್ತೈತಿ. ಅದಕ್ಕ ಅವ್ರ ಅಪ್ಪ ಅಮ್ಮ ಯಾವ ಹೋಗಿರ್ತಾರ, ಅವ್ರ ಮನೆ ತಿಮ್ಮಕ್ಕನ ಮನೆಗೆ ಹೋಗಿರ್ತಾರೋ. ಊರಿನವರು ಮದುವೆ ನಡೆಸಿಕೊಡಲು ಮನೆ ಮನೆಗೂ ತಾಂಬೂಲ ನೀಡಿ ಆಹ್ವಾನಿಸುವ ಜೊತೆಗೆ ತಿಮ್ಮಕ್ಕನ ಮಗಳ ಅರಿಶಿನ ಶಾಸ್ತ್ರದಲ್ಲಿ ಭಾಗವಹಿಸಿದರು. ಅವ್ರ ಅಪ್ಪ ಅಮ್ಮ ತಿಮ್ಮಕ್ಕನ ಮಗಳ ಮದುವೆ ಇರ್ತೈತಿಲ್ಲ, ಅರಿಶಿನ ಶಾಸ್ತ್ರದೊಳಗ ಭಾಗವಹಿಸ್ತಾರ.
ಆರು
ರಾತ್ರಿ ಇರ್ತೈತಿಲ್ಲ ಅರಿಶಿನ ಆಡೋದು ಮದ್ವೆ ಒಳಗದು.
ಆರು ಆರು
ಅದಕ್ಕ ಮಕ್ಕೊಂಡ ನಾವು ಎಬ್ಸೋದ್ ಬೇಡ ಅಂತ ಹೇಳಿ ಬಾಗ್ಲ ಮುಂದ್ ಮಾಡ್ಕೊಂಡ ಅವ್ರ ಅಪ್ಪ ಅಮ್ಮ ಎಲ್ಲಿ ಹೋಗ್ತಾರೋ, ತಿಮ್ಮಕ್ಕನ ಮನೆಗೆ ಅರಿಶಿನ ಶಾಸ್ತ್ರಕ್ಕೆ ಹೋಗ್ತಾರ. ರಾತ್ರಿ ಸುಮಾರು ಹನ್ನೆರಡು ಗಂಟೆ ಆಗಿರಬಹುದು. ರಾತ್ರಿ ಎಷ್ಟಾಗ್ತೈತಿ? ಹನ್ನೆರಡು ಗಂಟೆ ಆಗ್ತೈತಿ. ಇದ್ದಕ್ಕಿದ್ದಂತೆ ಕುಟ್ ಕುಟ್ ಅಂತ ಶಬ್ದ ಕೇಳಿಸಿತು. ಅವಾಗ ಅವಂಗ ಹನ್ನೆರಡು ಗಂಟೆ ಆಗಿರ್ತೈತಿಲ್ಲ ರಾತ್ರಿ, ಒಮ್ಮೆ ಹಿಂಗ ಎಚ್ಚರ ಆಗ್ಬಿಡ್ತೈತಿ.
ಆರು
ಎಚ್ಚರ ಆದ ಕೂಡ್ಲೆ ಏನಂದ್ರ ಮನ್ಯಾಗ ಒಂದು ಶಬ್ದ ಇರ್ತೈತಿ, ಇವಾಗ ಶಬ್ದನೇ ಇರ್ತಲ್ಲ ಎಲ್ಲಿ ಎಲ್ಲ ಅಪ್ಪ ಅಮ್ಮ ಬಿಟ್ಟು ಹೋಗಿರ್ತಾರೋ.
ಆರು
ಅದಕ್ಕ ಒಂದ್ ಕುಟ್ ಕುಟ್ ಕುಟ್ಟ ಸೌಂಡ್ ಕೇಳಿಸ್ಲಾತೈತಿ. ಅವ ಅಲ್ಲೇ ಮಕ್ಕೊಂಡಿರ್ತಾನ, ಹಿಂಗ್ ಕಣ್ ತೆರಿತಾನ, ಹನ್ನೆರಡು ಗಂಟೆ ಆಗಿರ್ತೈತಿ. ಅವಾಗ ಕುಟ್ ಕುಟ್ ಕುಟ್ಟ ಸೌಂಡ್ ಕೇಳಿಸ್ಲಾತೈತಿ. ಶಬ್ದಕ್ಕೆ ನನಗೆ ಎಚ್ಚರವಾಯಿತು. ಹಾಗೆ ಗಮನಿಸುತ್ತಿದ್ದೆ, ಅದು ನಿಲ್ಲಲೇ ಇಲ್ಲ. ಆ ಕುಟ್ ಕುಟ್ಟ ಹೇಳಿ ಸೌಂಡ್ ಸೌಂಡ್ಗೆ ನಾವು ಎಚ್ಚರ ಆಗ್ತೈತಿ. ಅದು ಅದು ಸೌಂಡ ಏನಾಗ್ತೈತಿ, ಒಟ್ಟ ಬಂದ ಆಗಲ್ದದು, ಒಟ್ಟ ಹಂಗ ಕುಟ್ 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 ಸೌಂಡ್ ಆಗ್ಲಾತೈತಿ. ಅವಾಗ ಮೆಲ್ಲನೆ ಅಪ್ಪ ಅಪ್ಪ ಎಂದು ಕರೆದೆ. ಅವಾಗ ಅಪ್ಪ ಅಪ್ಪ ಅಂತ ಹೇಳಿ ಕರಿತೈತ ಹುಡುಗ. ಅವರಪ್ಪ ಇರ್ತಾನ ಮನೆಯೊಳಗ? ಇಲ್ಲ. ಆ ಕಡೆಯಿಂದ ಉತ್ತರ ಬರಲೇ ಇಲ್ಲ. ಅವರಪ್ಪ ಇರುವುದೇ ಇಲ್ಲ ಅಲ್ಲಿ. ಅವರಪ್ಪ ಹೆಂಗ ಹೋಗಿ ಕೊಡ್ತಾನ ಅಲ್ಲಿ? ಹೋಗ್ ಕೊಡುದಿಲ್ಲ. ಮತ್ತೆ ಅಮ್ಮ ಅಮ್ಮ ಎಂದು ಕೂಗಿದೆ. ಆ ಕಡೆಯಿಂದ ಉತ್ತರ ಬರಲೇ ಇಲ್ಲ. ಅವರಮ್ಮನ ಮನೆಯೊಳಗಿಲ್ಲ, ಅವರಪ್ಪನ ಮನೆಯೊಳಗಿಲ್ಲ. ಎಲ್ಲಿ ಹೋಗಿದ್ರು ಅವ್ರ?
ಅಲ್ಪ
ಹಾ, ತಿಮ್ಮಕ್ಕನ ಮನೆಗೆ ಹೋಗಿದ್ರು. ಯಾಕೆ ಹೋಗಿದ್ರು?
ಅಲ್ವಾ
ಹಾ, ಅವ್ರ ಮಗಳ ಮದುವೆ ಇತ್ತು, ಅರಿಶಿನ ಶಾಸ್ತ್ರಕ್ಕ ತಿಮ್ಮಕ್ಕನ ಮನೆಗೆ ಹೋಗಿರ್ತಾರ. ಆ ಕಡೆ ಜೋರು ಮಳೆಯಾಗಿದ್ದರಿಂದ ಕರೆಂಟ್ ಇರಲಿಲ್ಲ. ನೋಡಲಿ, ಏನೋ ಕುಟ್ ಕುಟ್ ಸೌಂಡ್ ಬರ್ಲಾತೈತಿ, ರಾತ್ರಿ ಹನ್ನೆರಡು ಗಂಟೆ ಆಗೈತಿ, ಲೈಟು ಇಲ್ಲ, ಕರೆಂಟ್ ಇರಲಿಲ್ಲ. ದೇವರ ಗುಡಿಯಲ್ಲಿ ಹಚ್ಚಿದ ದೀಪ ಇನ್ನೇನು ಕೊನೆಯ ಹಂತ ತಲುಪಿ ಮಿನ ಮಿನ ಅನ್ನುತ್ತಿತ್ತು. ಜಗಲಿ ಮೇಲೆ ಆ ಮಮ್ಮಿ ಏನ್ ಮಾಡ್ತಾಳ ಅಂದ್ರ ದೀಪ ಹಚ್ಚಿ ಹೋಗಿರ್ತಾಳ. ಅದ್ ಎಲ್ಲಿ ಬಂದಿರ್ತೈತೆ ಅಂದ್ರೆ ಎಲ್ಲ ಎಣ್ಣೆ ಆಗಿ ಲಾಸ್ಟ್ ಸ್ಟೇಜ್ ಬಂದಿರ್ತೈತೆ ಅದು. ಇದು ಮಿನ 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 ಮಾಡ್ಲತ್ತೈತಿ. ಇನ್ನ ಅದ ಏನ ಶಾಂತ ಆಗ್- ಆಗ್ಬೇಕಂತ ಅಲ್ಲಾತೈತಿ ಅದ. ಇನ್ನ ಆರು ಇದಕ್ ಬಂದಿರ್ತೈತೆ ಅದು ದೀಪ. ಆಮೇಲೆ ಕೊನೆ ಹಂತಕ್ಕ ಬಂದಿರ್ತೈತೆ ಅದು. ಎದ್ದು ಅಪ್ಪ ಅಮ್ಮನನ್ನು ಹುಡುಕಾಡಿದೆ. ಅವ್ರ ಅಪ್ಪ ಅಮ್ಮನ ಹನ್ನೆರಡು ಗಂಟೆ ಆಗಿರ್ತೈತಿ. ಅವ್ರ ಅಪ್ಪ ಅಮ್ಮನ ಮನೆಯೆಲ್ಲ ಹುಡುಕಾಡಕ್ ಶುರು ಮಾಡ್ತಾರ. ಯಾರೂ ಇಲ್ಲ, ಬಾಗಿಲು ಮುಚ್ಚಿತ್ತು, ಮನೆ ಒಳಗೆ ಯಾರೂ ಇಲ್ಲ, ಬಾಗಿಲ ಮುಚ್ಚ ಮುಚ್ಚಿರ್ತೈತಿ. ಆದ್ದರಿಂದ ನನಗೆ ಗಾಬರಿ ಆಯಿತು. ಅವಂಗ ಭಾಳ ಗಾಬರಿ ಆಯ್ತು. ನಿಮ್ಮೊಬ್ಬರನ್ನ ಮನೆಯೊಳಗೆ ಬಿಟ್ಟ ನಿಮ್ಮ ಅಪ್ಪ ಅಮ್ಮ ಬಾಗಿಲ ಹಾಕೊಂಡು ಹೋಗಿದ್ರಂದ್ರ ರಾತ್ರಿ ಹನ್ನೆರಡು ಗಂಟೆ ಆಗಿತ್ತಂದ್ರ ನಿಮ್ಗೆ ಭಯ ಆಗ್ತೈತೆ ಇಲ್ಲ? ಆ ಭಯ ಆಗ್ತೈತಿಲ್ಲ? ಅವಂಗೂ ಅಷ್ಟು ಗಾಬರಿ ಆಗ್ಬಿಡ್ತೈತಿ. ತಕ್ಷಣ ತಿಮ್ಮಕ್ಕನ ಮನೆಗೆ ಹೋಗಬೇಕು ಎಂದು ಹೇಳುತ್ತಿದ್ದುದು ನೆನಪಾಯಿತು. ಅವಾಗ ನಿನ್ನೆ ಏನ್ ಹೇಳಿರ್ತಾರಂದ್ರ, ನಾಳೆಗೆ ತಿಮ್ಮಕ್ಕನ ಮಗಳ ಮದುವೆ ಐತಿ, ಅರಿಶಿನ ಶಾಸ್ತ್ರಕ್ಕ ರಾತ್ರಿ ಹೋಗ್ಬೇಕಾ ಆತೈತಿ ಅಂತ ಹೇಳಿ ನಿನ್ನೆ ಅಂದ್ರ ಅಂದಿರ್ತಾರ ಮನಿ ಒಳಗ. ಅದ್ ನೆನಪಾಗ್ತೈತಿ ಅವಂಗ. ಹೌದ್ಲಾ, ಬಹುಶಃ ತಿಮ್ಮಕ್ಕನ ಮನೆಗೇನ ಹೋಗಿರ್ಬೇಕು ಇವ್ರ ಅಂದ್ರ ಅವ್ನ್ ಹೇಳಿರ್ದಿಲ್ಲ. ಅವ್ರು ಮಕ್ಕೊಂಡ ನಾನು ಇಲ್ಲೇ ಮಕ್ಕೊಳ ಅಂತ ಹೇಳ್ಬಿಟ್ಟು ಹೋಗಿರ್ತಾರೋ. ಅವಂಗ ನೆನಪಾಗ್ತೈತಿ ಅದ್ ನಿನ್ಗೆ ಹಿಂದಿನ ದಿನ ಹೇಳಿದ್ದು ನೆನಪಾಗ್ತೈತಿ ಅಂತ. ಬಹುಶಃ ಇವ್ರ ಅಪ್ಪ ಅಮ್ಮ ತಿಮ್ಮಕ್ಕನ ಮನೆಗೇನ ಹೋಗಿರ್ಬೇಕಂತ ಹೇಳಿ ತಿಳ್ಕೊತಾರ ತಿಳ್ಕೊತಾನ ಅವಂಗ. ಈಗ ಎದೆ ಜೋರಾಗಿ ಬಡಿದುಕೊಳ್ಳಲು ಪ್ರಾರಂಭವಾಯಿತು. ಅವಾಗ ಇಲ್ಲೇ ಎಲ್ಲಿ ಸುತ್ತಮುತ್ತ ಇರ್ಬೇಕಂತ ಹೇಳಿ ಸ್ವಲ್ಪ ಗಾಬರಿ ಆಗಿರ್ತಾನ ಮೊದಲು. ಆದ್ರ ತಿಮ್ಮಕ್ಕನ ಮನೆಗೆ ಹೋಗ್ಬೇಕು ಅಂತ ಅಂದಿರ್ತಾರಲ್ಲ ಅವ್ರ, ಅವಾಗ ಹೌದ್ಲಾ ಇವ್ ತಿಮ್ಮಕ್ಕನ ಮನೆಗೇನ ಹೋಗಿರ್ತಾರೋ ಅಂತ ಹೇಳಿ ನೆನಪಾದಾಗ ತೀರಾ ಹೆಚ್ಚು ಗಾಬರಿ ಆಗ್ಬಿಡ್ತೈತಿ ಅವ. ಇಲ್ಲಿ ಮನೆ ಒಳಗೆ ಇಲ್ಲ ಅಂತ ಗೊತ್ತಾಯ್ತು ಅವಾಗ, ತೀರಾ ಗಾಬರಿ ಆಗ್ಬಿಡ್ತೈತಿ. ಕಳೆದ ರಜೆಯಲ್ಲಿ ಅಜ್ಜಿ ರಾಕ್ಷಸನ ಕತೆ ಹೇಳಿದ್ದು ನೆನಪಾಯ್ತು. ಆ ಟೈಮ್ ಒಳಗ ಈಗ ಮತ್ತಷ್ಟು ಗಾಬರಿ ಆಗ್ಲಾಕ ಏನ್ ನೆನಪಾತ ಅವಂಗ?
ರಾಕ್ಷಸ.
ರಾಕ್ಷಸನ ಅವ್ರ ಅಜ್ಜಿ ರಾಕ್ಷಸನ ಕತಿ ಹೇಳಿರ್ತಾಳ, ಆ ಕತಿ ನೆನಪಾಗ್ಬಿಡ್ತೈತಿ ಅವಂಗ ಅಂತದ್ರೊಳಗ ಒಬ್ಬರೇ ಇದ್ದಾಗ. ಕಥೆಯಲ್ಲಿ ರಾಕ್ಷಸ ಮನುಷ್ಯರ ವಾಸನೆ ಹುಡುಕಿಕೊಂಡು ಬಂದು ಎತ್ತಿಕೊಂಡು ಹೋಗುತ್ತಿದ್ದ. ತನ್ನ ಗುಹೆಯೊಳಗೆ ಇಟ್ಟು ಹಸಿವಾದಾಗ ತಿಂದು ಮೂಳೆಗಳ ರಾಶಿ ಹಾಕಿದ್ದ. ನೋಡಲಿ, ರಾಕ್ಷಸ ಹಸಿವಾದಾಗ ಏನ್ ಮಾಡ್ತೈತಿ? ಮನುಷ್ಯರ್ ಮನುಷ್ಯರ ಎಲ್ಲೆಲ್ಲದಾರ ವಾಸನೆ ಹಿಡ್ಕೊಂಡು ಹೋಗ್ತಿರ್ತೈತಿ ಅದ್ ರಾಕ್ಷಸ. ಅದನ್ನ ತಂದ ತನ್ನ ಗುಹೆ ಒಳಗಿಟ್ಟ ತನಗೆ ಯಾವಾಗ ಹಸುವಾತೈತ್ಲಾ ಅವಾಗ ಇಟ್ಟಿ ಇಟ್ ತಿಂತಿರ್ತೈತಿ ಅದು. ಮೂಳೆಗಳನ್ನೆಲ್ಲ ತಿಂತಿರ್ತೈತಿ, ಮೂಳೆಗಳನ್ನೆಲ್ಲ ರಾಶಿ ಹಾಕಿರ್ತೈತಿ ಹಿಂಗ. ಆ ಮನುಷ್ಯರ ದೇಹ ಎಲ್ಲ ತಿಂತಿರ್ತೈತಿ. ಅದನ್ನ ಅಜ್ಜಿ ಕತಿ ಹೇಳಿರ್ತಾಳೆ ಮೊಮ್ಮಗ, ಅದ್ ನೆನಪಾಗ್ಬಿಡ್ತೈತಿ ಅವ್ನು. ಎಲ್ಲಾ ನೆನಪಾಗುತ್ತಿದ್ದಂತೆ ನನ್ನ ಮೈ ನಡುಗತೊಡಗಿತು. ಅವ್ನ್ ಗಾಬರಿಯಾಗಿ ಏನ್ ಮಾಡ್ತಾನವ, ನಡುಗ್ ಹಾಕ್ತಾನ. ಇತ್ತ ಪುಟ್ ಪುಟ್ ಶಬ್ದ ನಿಂತಿತ್ತು. ಅವ್ ಮೊದಲು ಏನ್ ಪುಟ್ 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 ಶಬ್ದ ಶಬ್ದ ಬರ್ತಿರ್ತೈತಿಲ್ಲ, ಅದ್ ನಿಂದಿರ್ತೈತಿ.
ನಿಂತಿತಲ್ಲ ಎನ್ನುವಷ್ಟರಲ್ಲಿ ಮತ್ತೆ ಡಬ್ ಡಬ್ ಸದ್ದು ಪ್ರಾರಂಭವಾಯಿತು. ಕುಟ್ಟು ಕುಟ್ಟು ಅನ್ನೋ ಶಬ್ದ ನಿಂದಿರ್ತೈತಿ. ಮತ್ತೆ ಈಗ ನೆಕ್ಸ್ಟ್ ಯಾವ ಸ್ಟಾರ್ಟ್ ಆಗ್ತೈತಿ?
ಡಬ್ ಡಬ್.
ಡಬ್ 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 ಶಬ್ದ ಸ್ಟಾರ್ಟ್ ಆಗ್ತೈತಿ.
ಹಾ.
ರಾಕ್ಷಸ ಹೇಗಿರಬಹುದು? ಅಜ್ಜಿ ಹೇಳಿದಂತೆ ಕೋರೆ ಹಲ್ಲು, ದೊಡ್ಡ ಗಾತ್ರ ಇರಬಹುದೇ ಅಥವಾ ಇನ್ನೂ ವಿಚಿತ್ರವಾಗಿರಬಹುದೇ? ತಲೆಯೊಳಗೆ ಏನೇನೋ ಪ್ರಶ್ನೆಗಳು ಸುತ್ತತೊಡಗಿದವು. ಅವಂಗ ಅವ್ರ ಅಜ್ಜಿ ಕತೆ ಹೇಳಿರ್ತಾರಿಲ್ಲ, ರಾಕ್ಷಸನ ಕತೆ ಹೇಳಿರ್ತಾಳ.
ಹ್ಮ್.
ರಾಕ್ಷಸ ಹೆಂಗಿರ್ಬೋದು? ಉದ್ದು ಕೋರೆ ಹಲ್ಲಿರ್ತಾವು ಏನ್ ಅದಕ್ಕಿಂತಲೂ ವಿಚಿತ್ರವಾಗಿರ್ತೈತಿ ರಾಕ್ಷಸ? ಅದನ್ನೆಲ್ಲ ನಮ್ಗೆ ಏನ್ ಮಾಡ್ತಾನ ಕಲ್ಪನೆ ಮಾಡ್ಕೊಳತ್ತಾನ.
ಹಾ.
ಮನೆಯಲ್ಲಿ ನನ್ನನ್ನು ಧೈರ್ಯವಂತ ಅಂತಲೇ ಹೇಳ್ತಿದ್ದರು. ಮೊದಲು ಏನ್ ಹೇಳ್ತಿರ್ತಾರಂದ್ರ, ನಮ್ ಹುಡುಗ ಬಾಳ ಧೈರ್ಯವಂತ ಅಂತ ಹೇಳಿ ಅವ್ರ ಅಪ್ಪ ಅಮ್ಮ ಹೇಳ್ಕೊ ತಿರ್ಗಾಡ್ತಿರ್ತಾರೆ. ಆದ್ರೆ ಇಲ್ಲಿ ಇವಾಗ ಏನಾಗತೈತಿ, ಅಂಜಿಕ್ ಬರತ್ತೈತಿ.
ಗಾಡಿ.
ಅದಕ್ಕೆ ಒಬ್ಬನನ್ನೇ ಬಿಟ್ಟು ಹೋಗಿದ್ದಾರೆ. ಬಾಳ ಧೈರ್ಯವಂತ ನಾನು ಅಂತ ಹೇಳೇನ ಅವ್ನು ಒಬ್ಬನೇ ಬಿಟ್ಟು ಹೋಗಿರ್ತಾರೆ ಮನೆಯೊಳಗೆ. ಆದ್ರೆ ಈಗ ಭಯದಿಂದ ಮರೆಯಾಗಿ ನಿಂತು ರಾಕ್ಷಸನನ್ನು ನೋಡಬೇಕಲ್ಲ, ಏನು ಮಾಡೋದು? ತಕ್ಷಣ ಕಿಟಕಿ ನೆನಪಾಗಿ ಮೆಲ್ಲನೆ ಹೆಜ್ಜೆ ಹಾಕುತ್ತಾ ಕಿಟಕಿಯ ಬಳಿಗೆ ಬಂದೆ. ಕಿಟಕಿ ಅಂತಲ್ಲಿ ರಾಕ್ಷಸ ಹೆಂಗಿರ್ತಾನ ನೋಡ್ಬೇಕಂತ ಹೇಳಿ ಕಿಟಕಿ ಅಂತಲ್ಲಿ ಆ ಅಂತ ಕಿಟಕಿ ಅಂತಲ್ಲಿ ಬರ್ತಾನೆ.
ಹಾ.
ಆಗ ಹೊರಗಡೆ ದೂರದಲ್ಲಿ ಬೃಹದಾಕಾರದ ಕರಿ ನೆರಳು ಕಾಣಿಸಿತು. ಅಂತದ್ರೊಳಗ ಕಿಟಕಿ ಹಂಕೆ ಕೊಟ್ಟಿಗೆ ಏನ್ ಕಾಣಿಸ್ತಾವಾಗ? ಕರಿ ನೆರಳು ಕಾಣಿಸ್ತಾವ. ಅದು ಅತ್ತ ಇತ್ತ ಓಲಾಡುತ್ತಾ ನನ್ನ ತಲೆ ಬರುತ್ತಿತ್ತು. ಅದು ಕರಿ ನೆರಳ ಹಿಂಗ್ ಹೊಯ್ದಾಡ್ದಂಗ ಹೊಯ್ದಾಡ್ದಂಗ ಆಲತ್ತಿತ್ತು. ಅವನ್ ಕಡೆನ ಬರ್ಲಾಕ್ದಂಗ ಅನಿಸ್ತಿತ್ತು ಅವಂಗ. ಮೈ ಬೆವರ ತೊಡಗಿತು, ನಾಲಿಗೆ ಒಣಗಿತು. ಅವ್ನ ಮೈಯೆಲ್ಲ ಬೆವರು ಬಂದ್ಬಿಡ್ತೈತಿ, ನಾಲಿಗೆ ಒಣಗ್ತೈತಿ. ನಮಗ ಸಾಮಾನ್ಯವಾಗಿ ಅಂಜಿಕ್ ಬಂದಾಗ ನಮ್ ಬಾಯೆಲ್ಲ ಒಣಗಿ ಬಿಡ್ತೈತಿ, ಹೌದಿಲ್ಲ?
ಹಾಯ್.
ನಿಮ್ಗೂ ಹಂಗ ಆಗ್ತೈತಿ? ಆ ಬಾಯೆಲ್ಲ ಒಣಗಿ ಬಿಡ್ತೈತಿ.
ಹಾಯ್.
ಆಮೇಲೆ ಕೈಯ ಕಾಲ ತರ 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 ನಡಗ್ಲಾಗ್ತಾವ.
ಯಪ್ಪ.
ಕಿಟಕಿಯ ಪಕ್ಕ ಕುಳಿತು ಕುಳಿತು ಬಿಟ್ಟೆ. ರಾಕ್ಷಸ ನನ್ನ ಬಳಿಗೆ ಬಂದು ಹಿಡಿದೇ ಬಿಟ್ಟೆ ಎಂದೆನಿಸಿ ಎನಿಸಿ ಕಿರುಚಲು ಪ್ರಯತ್ನಿಸಿದೆ. ಅದು ನೆರಳ ಆ ಕಡೆ ಈ ಕಡೆ ಹೊಯ್ದಾಡ್ತಿರ್ತೈತಿ, ಓಡ್ಕೋತೀವಿ ಅಂತೇಳಿ ಬಂದಂಗ ಅನಿಸ್ತೈತಿ ಇವಂಗ.
ಹಾ.
ಅವಾಗ ಇವ ಏನಾಗ್ತೈತಿ, ಭಯ ಆಕಿಸಿಂದ ಕಿರ್ಚ ಕಿರ್ಚಾಡ್ಲತ್ತಾನ, ಜೋರಾಗಿ ಚೀರ್ಲತ್ತಾನ. ಧ್ವನಿಯೇ ಬರ್ತಿಲ್ಲ. ಜೋರಾಗಿ ಚೀರ್ಬೇಕಂದ್ರ ಧ್ವನಿನ ಬರವಲ್ತಂಗ.
ಹಾಯ್.
ನಮಗ್ ಸಾಮಾನ್ಯವಾಗಿ ಅಂಜಿಕೆ ಆದಾಗ ಬಾಳ ಅಂಜಿರ್ತೀವಿ ನೋಡ್ ನಾವು, ಚೀರ್ಲಕ್ ಹೋದ್ರೆ ಧ್ವನಿನ ಬರುದಿಲ್ಲ ನಮಗ.
ಹಾಯ್.
ಯಾರ ಕರಿಬೇಕಂದ್ರ ಧ್ವನಿ ಬರುದಿಲ್ಲ.
ಹಾಯ್.
ಅವು ಹಂಗಾಗ್ಬಿಡ್ತೈತಿ, ಒದರ್ಬೇಕತ್ತಾನ.
ಹಾ.
ಆದ್ರ ಅಷ್ಟು ಅಂಜಿಕೆ ನಮ್ಗ ಧ್ವನಿನ ಹೊರಗೆ ಬರಲ್ಲ ಐತಿ.
ಸರಿ. ಹ್ಮ್.
ಓ ಅಂತ ಕಿರುಚಿ ಮೈ ಕೊಡವಿ ಒಮ್ಮೆ ಜೋರಾಗಿ ಒದ್ದೆ. ಏನ್ ಮಾಡ್ತಾನವ, ಜೋರಾಗಿ ಹಿಂಗ್ ಒದಿತಾನ. ಅಲ್ಲಿ ನೀರು ಕುಡಿಯಲು ಇಟ್ಟಿದ್ದ ಚೊಂಬು ಮತ್ತು ಲೋಟ ಟನ್ ಟನ್ ಅಂತ ನೆಲಕ್ಕುರುಳಿದವು. ಏನಂತಂದ್ರ ಹಿಂಗ್ ಜೋರಾಗಿ ಹಿಂಗ್ ಒದಿತಾನ. ಅವಾಗ ಅಲ್ಲಿ ಏನ್ ಇರ್ತೈತಂದ್ರ ನೀರ್ ಕುಡಿಲಕ್ ಇಟ್ಟಿದ್ದ ಚಂಬ ಇರ್ತೈತೆ, ಲೋಟಗಳು ಇರ್ತಾವ.
ಹ್ಮ್.
ಹಿಂಗ್ ಒದಾಟಿಗೆನ ಟನ್ ಅಂತ ಹೇಳಿ ತಳಗ್ ಬಿದ್ದ್ ಬಿಡ್ತಾವ. ಟನ್ ಟನ್ ಶಬ್ದ ಆಗ್ಬಿಡ್ತೈತಿ.
ಹಾಯ್.
ಕೂಡಲೇ ಅಪ್ಪ ಮಗು ಮಗು ಏನಾಯ್ತು ಎಂದರು. ನನಗೆ ಆಗ ಎಚ್ಚರವಾಯಿತು. ಅವಂಗ ಏನಾಗಿರ್ತಂದ್ರ ಇದೆಲ್ಲ ಏನಿತ್ತ ಹೇಳಿದ್ದು, ಈಗ ಟನ್ ಟನ್ ಸೌಂಡ್ ಆಯ್ತ, ಅರಪ್ಪ ಮಗು ಮಗು ಅಂತ ಒದರ್ಲತ್ತಾನ, ಅವೊಮ್ಮೆ ಎಚ್ಚರಾಗ್ಬಿಡ್ತೈತಿ.
ಹ್ಮ್.
ಇದು ಎಲ್ಲ ಇಷ್ಟೊತ್ತು ಹೇಳಿದ್ ಏನಂದ್ರೆ ಇದ ಕನಸು, ಕನಸಿನೊಳಗೆ ಇಷ್ಟೆಲ್ಲ ಆಗಿತ್ತಿದ, ಇದೆಲ್ಲ ನಿಜ ಅಲ್ಲ ತನ್ನ ಕನಸು.
ಕನಸು. ಹಾ.
ಆ, ನನಗೆ ಆಗ ಎಚ್ಚರವಾಯಿತು. ಅಜ್ಜಿ ಹೇಳಿದ ಕತೆ ಕನಸಲ್ಲಿ ಬಂದು ಮನೆ ತುಂಬಾ ನೀರು ಚೆಲ್ಲುವಂತೆ ಮಾಡಿತ್ತು. ಅವಂಗ ಆ ಕನಸಿನೊಳಗ ಕಾಲ್ಲೆ ಹಣ್ಣು ಒದಿತಲ್ಲ, ಕರೆ ಕರೆನ ಒದ್ ಬಿಟ್ಟಿರ್ತಾನೆ, ಅದಕ್ಕ ಮನೆಯೆಲ್ಲ ನೀರಾಗ್ಬಿಡ್ತೈತಿ. ಅಜ್ಜಿ ಹೇಳಿದ ಕತೆ ಕನಸಲ್ಲಿ ಬಂದು ಮನೆ ತುಂಬಾ ನೀರು ಚೆಲ್ಲುವಂತೆ ಮಾಡಿತು. ನಾನು ಕಣ್ಣು ಬಿಡಲಿಲ್ಲ, ಮಗ್ಗಲು ಬದಲಿಸಿ ಮಲಗಿರುವಂತೆ ನಾಟಕ ಮಾಡಿದೆ. ಅವ ಏನ್ ಮಾಡ್ತಾನಂದ್ರ ಎಚ್ಚರ ಆಗಿರ್ತೈತಿ ಕರೆ, ಎಚ್ಚರ ಆಗಿಲ್ಲ ನಾನು ನಿದ್ದೆ ಕಣ್ಣಾಗ ಅದೇನಂತ ಹೇಳಿ ಅವ ಮಗ್ಲ ಈ ಕಡೆ ಮೊದಲು ಈ ಕಡೆ ಮಕ್ಕೊಂಡಿರ್ತಾನು, ಮತ್ ಹೊಳ್ಳಿ ಈ ಕಡೆ ಮಕ್ಕೊಂಡ್ಬಿಡ್ತಾನ.
ಹ್ಮ್.
ಅವರಪ್ಪ ಅಮ್ಮ ಗೊತ್ತಾಗತ್ತಲ್ಲ, ನೀರ್ ಚೆಲ್ಲಿದಕ್ ಮತ್ತೆ ಬಡದ್ರಂದ್ರ ಅವ್ರ ಬೈದ್ರಂದ್ರ ಅದಕ್ಕ ಮತ್ ಹೊಳ್ಳಿ ಮಕ್ಕೊಂಡ್ಬಿಡ್ತಾನ.
ಹ್ಮ್. ಹ್ಮ್. ಹ್ಮ್.
ನಾನು ಕಣ್ಣು ಬಿಡಲಿಲ್ಲ, ಮಗ್ಗಲು ಬದಲಿಸಿ ಮಲಗಿರುವಂತೆ ನಾಟಕ ಮಾಡಿದೆ. ಅಪ್ಪ ಬೈಯುತ್ತಾ ಹರಡಿದ್ದ ನೀರನ್ನು ಬಟ್ಟೆಯಿಂದ ಒರೆಸುತ್ತಿದ್ದರು. ಅವರಪ್ಪ ಏನ್ ಮಾಡ್ತಿದ್ರಂದ್ರ ಬಟ್ಟೆಯಿಂದ ಅವೆಲ್ಲ ನೀರನ್ನ ಒರೆಸ್ತಿದ್ರು. ನಡೆದುದೆಲ್ಲವನ್ನು ನೆನೆದೆ. ಹಾಗಿದ್ದರೆ ಆ ಬೃಹದಾಕಾರದ ನೆರಳು ಏನು ಎಂದು ಯೋಚಿಸಿದೆ. ಓ, ನೆನಪಾಯಿತು, ಅದು ಮನೆ ಹತ್ತಿರ ಇರುವ ಮಾವಿನ ಮರ. ಅದೇನೋ ಸರಿ, ಆದರೆ ಈಗಲೂ ಟಕ್ ಟಕ್ ಶಬ್ದ ಬರುತ್ತಿದೆ ಇಲ್ಲ. ಅಮ್ಮ ರೀ, ಬೆಳಗ್ಗೆ ಆ ಕೋಳಿ ಗೂಡಿನಲ್ಲಿ ತಟ್ಟೆಯಲ್ಲಿ ರಾಗಿ ಹಾಕಿದ್ದೆ, ಅದನ್ನು ತೆಗೆಯಲು ಮರೆತೆ. ನೋಡ, ಅವ್ರಮ್ಮ ಏನ್ ಮಾಡ್ತಾಳಂದ್ರ ರಾಗಿ ಇಟ್ಟಿರ್ತಾಳ ಕೋಳಿ, ಅದನ್ನ ಅದೆಲ್ಲ ತಿಂದಿರ್ತೈತಿ.
ಹ್ಮ್. ಹಾ. ಹಾ.
ತಿಂದ್ರನು ಅದನ್ನ ತಾಟ ತೆಗೆದು ಮತ್ತೆ ಮಮ್ಮಿ ಅದ ಅಲ್ಲೇ ತಾಟ ಇಡಲ್ಲ, ಅದ್ ಕುಟ್ಟು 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 ಬಡ್ಕೋತ್ ಕೂತಿರ್ತೈತ ಕೋಳಿ.
ಹಾ.
ಆ ತಾಟಿಗೆ ತಾಟಿನ ರಾಗೆಲ್ಲ ಆಗಿರ್ತಾವು, ಅದ ಕುಟ್ಟು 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 ಬಡ್ಕೋತ್ ಕೂತಿರ್ತೈತ.
ಹಾ.
ಅವ್ರಮ್ಮ ಹೇಳ್ತಾಳ ಅವಾಗ, ರೀನಾ ನಿನ್ನಿ ತಾಟಿ ಒಳಗ ರಾಗಿ ಇಟ್ಟಿದ್ನಿ ಕೋಳಿಗೆ, ಅದನ್ನ ತಾಟ ತೆಗೆದು ಇಡುದ ಮರ್ತೀನಿ ಅಂತ ಹೇಳ್ತಾಳ.
ಹಾ.
ಅವಾಗ ಅವ್ನ್ ತಿಳಿತ್ಲ ಅದು ಕುಟ್ಟು ಕುಟ್ಟು ಶಬ್ದ ಏನಂತ ಹೇಳಿ.
ಹಾ.
ಆಮೇಲೆ ಕರಿ ನೆರಳು ಏನಂತ ಅದು ಗೊತ್ತಾಯ್ತು.
ಹಾ.
ಮುಂಜಾನೆ ಎದ್ದು ನೋಡ್ತಾನೋ ಅಲ್ಲಿ ಮಾವಿನ ಮರ ಇರ್ತೈತಿ, ಅದು ನೆರಳು ಬಿದ್ದಿರ್ತೈತಿ.
ಹಾ.
ಕತ್ತಲೆಯಲ್ಲೂ ಕುಟುಕುತ್ತಿವೆ, ಅದನ್ನು ತೆಗೆಯಿರಿ, ಇಲ್ಲ ಅಂದ್ರೆ ನಿದ್ದೆ ಬಿಡಲ್ಲ ಎಂದ ಎಂದಳು. ಈಗ ಎಲ್ಲವೂ ಅರ್ಥವಾಯಿತು, ಸುಮ್ಮನೆ ಮಲಗಿದೆ. ಅಂದ್ರ ಎಲ್ಲಾನು ತಿಳ್ಕೊಂಡ ಕುಟ್ ಕುಟ್ ಮಾಡು ಶಬ್ದ ಏನ, ಕರಿ ನೆರಳು ಯಾವುದು, ಅದೆಲ್ಲ ಅವ ತಿಳ್ಕೊಂಡ ತಿಳ್ಕೊಂಡ ಕಿಶಿಂದ ಮತ್ತ ಸುಮ್ಮ ಮಕ್ಕೊಂಡ್ಬಿಡ್ತಾನ. ಇದ ಕನ ಕಲ್ಪನೆ ಕನಸಾದಾಗ ಅವ್ನು ಏನೇನು ಕಲ್ಪನೆ ಮಾಡ್ಕೊಂಡ ಮಲ್ಕೊಂಡಿರ್ತಾನಲ್ಲ ಅದೆಲ್ಲ ಕನಸು ರೂಪನ್ಯಾಗ ಬಂದೈತಿ. ಅವ ಕನಸು ರೂಪನ್ಯಾಗ ಬಂದೈತಿ. ಆಮೇಲೆ ಎದ್ದು ಕೂಡ್ಲೆ ಕನಸ್ನಾಗ ಏನ್ ಮಾಡ್ದವ್, ಕಾಲ್ನ ಚರಿಗೆ ಒದ್ದಿ ಬಿಟ್ಟ.
ನೀರು ಆಗಿದೆ.
ಅದಕ್ಕ ಮ ಅವ್ ಎದ್ದು ಕೂಡ್ಲೆ ಏನಾತು ಎಲ್ಲ ಒಮ್ಮೆ ನೆನಪು ಮಾಡ್ಕೋತಾನ, ಏನೇನಾಯ್ತು ಅಂತ ಹೇಳಿ ನೆನಪು ಮಾಡ್ಕೋತಾನ. ಕಲ್ಪನೆ ಕನಸಾದಾಗ ಅಂದ್ರ ಕನಸು ಅಂದ್ರ ಏನಂದ್ರ ಅವ್ ಮಾಡ್ಕೊಂಡಿದ್ದು ಕಲ್ಪನೆನ ಕನಸ್ನ್ಯಾಗ ಬಂದೈತ ಅದು, ಹೌದಿಲ್ಲ?
ಹ್ಮ್. ಹ್ಮ್.
ಚಂದ ಐತಿಯಾ? ಇನ್ನ ಈ ಕತಿ ಬರೀ. ಪ್ರಶ್ನೆ ಕೇಳಿ ಇದ್ರ ಮೇಲಿಂದ. ಆರ ಕನಸಿನೊಳಗ ಅವ್ರ ಅಪ್ಪ ಅಮ್ಮ ಎಲ್ಲಿ ಹೋಗಿದ್ರು?
ತಿಮ್ಮಕ್ಕನ ಮನೆಗೆ.
ಆ, ತಿಮ್ಮಕ್ಕನ ಮನೆಗೆ ಹೋಗಿದ್ರು. ತಿಮ್ಮಕ್ಕನ ಮನೆ ಒಳಗೆ ಏನಿತ್ತು?
ಆಕಿ ಮಗಳದ್ರಿ ಮದ್ವಿ ಇತ್ರಿ.
ಆ ಮಗಳದ ಮದುವೆ ಇತ್ತು. ಕುಟ್ ಕುಟ್ ಅಂತ ಹೇಳಿ ಸೌಂಡ್ ಬರ್ತಿತ್ಲ, ಯಾವ್ದಕ್ಕ ಸೌಂಡ್ ಬರ್ತಿತ್ತದ?
ಕೋಳಿ
ಆ ಗುಡ್. ಕರಿ ನೆರಳು ಏನ ರಾತ್ರಿ ನೋಡಿದ್ಲ ಅವ, ಅದ್ ಎದರ್ದು?
ಮಾವಿನ.
ಹಾ, ಗುಡ್. ಆಮೇಲೆ ಅವನ ಕಲ್ಪನೆ ಒಳಗ ರಾಕ್ಷಸ ಹೆಂಗ್ ಇರ್ತಾನು?
ಹಿಂಗ ಉದ್ದ ಹಲ್ಲ್ ನೋಡ್ರಿ.
ಹಾ, ಕೋರೆ ಹಲ್ಲ. ಅವ್ನ್ ಏನ್ ಕಲ್ಪನೆ ಮಾಡ್ಕೋತಾನ ರಾಕ್ಷಸ ಅಂದ್ರ ಹೆಂಗ್ ಇರ್ತ ಹೆಂಗ್ ಇರ್ತೈತಿ ಅಂತ ಹೇಳಿ ಅವನ ಕಲ್ಪನೆ ಹೆಂಗ್ ಮಾಡ್ಕೋತಾನವ? ಅವನ ಕಲ್ಪನೆ ಒಳಗ ಹೆಂಗ್ ಇರ್ತೈತಿ ಅದ ಅಂದ್ರ ಉದ್ದ ಕೋರೆ ಹಲ್ಲು, ವಿಚಿತ್ರವಾದ ಮನುಷ್ಯ ಇರ್ತೈತಿ ಅಂತ ಹೇಳಿ ಅವ ಕಲ್ಪನೆ ಮಾಡ್ಕೋತಾನ.
ಕೋರಿ.
ಆಮೇಲೆ ಹೆಂಗ್ ಎಚ್ಚರ ಆತ ಅವಂಗ?
ಆ.
ಆ ಕುಟ್ ಕುಟ್ಟ ಸೌಂಡ್ ಎಚ್ಚರ ಆತ. ಅವ್ರ ಅವ್ರ ಪಪ್ಪ ಮಮ್ಮಿ ಹೆಂಗ್ ಎಚ್ಚರ ಆತು? ಅವ ಏನ್ ಮಾಡ್ತಾನೋ, ಕಾಲ್ಲೇ ಹಿಂಗ ಒದ್ದಿರ್ತಾನೋ, ನೀರ ಎಲ್ಲ ಚೆಲ್ಲಿ ಅವ ಲೋಟಗಳೆಲ್ಲ ತಳಗ್ ಬಿದ್ದಿರ್ತಾವ ಟನ್ ಟನ್ ಅಂತ.
ಜಲ್ದಿ ಒದ್ದಿರ್ತಾವ.
ಅವ್ರ ಅಪ್ಪಗ ಎಚ್ಚರ ಆಗ್ಬಿಡ್ತೈತಿ.